2026ರಲ್ಲಿ ಫಿಕ್ಸೆಡ್ ಇನ್‌ಕಮ್ ಮಾರುಕಟ್ಟೆಗಳಿಗೆ ಯಾವ ಮ್ಯಾಕ್ರೋ ವೇರಿಯಬಲ್ ಅತ್ಯಂತ ಪ್ರಮುಖವಾಗಿರುತ್ತದೆ ಎಂದು ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯದಲ್ಲಿ ಮಾನಿಟರಿ ಪಾಲಿಸಿ ಸಡಿಲಿಕೆಯ ಸಮಯ ಮುಗಿದಿದೆ. ಕಳೆದ 2 ವರ್ಷಗಳಲ್ಲಿ ಮಾರುಕಟ್ಟೆ ಹೂಡಿಕೆದಾರರ ಅತಿದೊಡ್ಡ ಚರ್ಚೆಯ ವಿಷಯ ಎಂದರೆ RBI ಎಷ್ಟು ಕಡಿತಗೊಳಿಸುತ್ತದೆ ಮತ್ತು ಯಾವಾಗ ಕಡಿತಗೊಳಿಸುತ್ತದೆ, OMO ಏನಾಗುತ್ತದೆ ಇತ್ಯಾದಿ ಆಗಿತ್ತು. ನನ್ನ ಅಭಿಪ್ರಾಯದಲ್ಲಿ ಮುಂದಿನ ವರ್ಷದಲ್ಲಿ ಅತಿದೊಡ್ಡ ಮ್ಯಾಕ್ರೋ ವೇರಿಯಬಲ್ ಫಿಸ್ಕಲ್ ಆಗಿರುತ್ತದೆ. ಏಕೆಂದರೆ ನಿಮಗೆ ತಿಳಿದಂತೆ ಈಗ ಸರ್ಕಾರ ಈ ವರ್ಷದಿಂದ ಫಿಸ್ಕಲ್ ಡೆಫಿಸಿಟ್ನಿಂದ ತನ್ನ ಗಮನವನ್ನು ಡೆಟ್ ಟು GDP ಮೇಲೆ ಕೇಂದ್ರೀಕರಿಸಲಿದೆ. ಇದರಿಂದಾಗಿ GDP ಸುಮಾರು 10% ಮತ್ತು ಅದಕ್ಕಿಂತ ಹೆಚ್ಚು ಬೆಳೆಯಲಿದೆ ಎಂದು ನಿರೀಕ್ಷಿಸಲಾಗಿದೆ. ಹಾಗಾಗಿ ಈ ವರ್ಷ ನಾವು ಯಾವುದೇ ಪ್ರಮುಖ ಕಡಿತವನ್ನು ನಿರೀಕ್ಷಿಸುವುದಿಲ್ಲ. ಮತ್ತು ಹೆಚ್ಚಿದ ಬೇಡಿಕೆ ಮತ್ತು ಪೂರೈಕೆ ಇದ್ದಾಗ RBI ಎಷ್ಟರ ಮಟ್ಟಿಗೆ OMO ಮೂಲಕ ಬೆಂಬಲ ನೀಡಬಹುದು ಎಂಬುದನ್ನು ನೋಡಬೇಕಾಗುತ್ತದೆ. OMO ಹೊರತಾಗಿಯೂ ಬಾಂಡ್ಗಳಿಗೆ ಬಲವಾದ ಬೇಡಿಕೆ ಇರಬೇಕಾಗುತ್ತದೆ ಎಂದು ನಾನು ಭಾವಿಸುತ್ತೇನೆ. ಅದಕ್ಕಾಗೇ ನಾವು ಕಡಿಮೆಯಿಂದ ಮಧ್ಯಮ ಅವಧಿಯವರೆಗೆ, ಅಂದರೆ 1ರಿಂದ 3 ವರ್ಷದವರೆಗೆ ಹೆಚ್ಚು ಎಚ್ಚರಿಕೆ ವಹಿಸುತ್ತೇವೆ. ಏಕೆಂದರೆ ಈ ವರ್ಷ ಫಿಸ್ಕಲ್ ವೇರಿಯೇಬಲ್ ಬಹಳ ಅನಿಶ್ಚಿತವಾಗಿದೆ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆಯ ಅಪಾಯಗಳಿಗೆ ಅಧೀನವಾಗಿವೆ. ಸ್ಕೀಮ್ ಸಂಬಂಧಿತ ಎಲ್ಲ ದಸ್ತಾವೇಜುಗಳನ್ನು ಗಮನವಿಟ್ಟು ಓದ್ಕೊಳ್ಳಿ.